ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿವಸ ಏನು ಬಜೆಟ್ ಮಂಡನೆ ಮಾಡಿದರು, ಅದರ ವಿರುದ್ಧ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ಏ ಅಲ್ಲಿ ಹೋಗೋಣ ಇಡೋದು ಶಿವ ಲಾಸ್ಟ್ ಲೀಡ್ರಿ.
ಕಾರಣ, ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳ್ತಾರೆ.
ಕರ್ಮರ ಟಿವಿ.
ಆದರೆ ಈ ಬಜೆಟ್ನಲ್ಲಿ ಸರ್ವಪಾಲು ಕೂಡ ಒಬ್ಬರ ಒಂದೇ ಒಂದು ಸಮುದಾಯಕ್ಕೆ ಕೊಟ್ಟಂತ ನಿದರ್ಶನ ಕಂಡು ಬಂದಿದ್ರೆ, ಒಬ್ಬರನ್ನ ತುಷ್ಟೀಕರಣ ಮಾಡಲಿಕ್ಕೆ, ಒಂದು ಜನಾಂಗದ ಮತಗಳನ್ನು ಎಳಿಲಿಕ್ಕೋಸ್ಕರವಾಗಿ ಇವತ್ತು ಅವರಿಗೆ ಹೆಚ್ಚು ಹಣವನ್ನು ಕೊಟ್ಟು ಉಳಿದಂಥವರಿಗೆ ಅನ್ಯಾಯ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಹಾವೇರಿ ಜಿಲ್ಲೆಗೆ ಬಹಳ ದೊಡ್ಡ ಅನ್ಯಾಯ ಅಂತ ಹೇಳಿದ್ರೆ, ಹಾವೇರಿ ಜಿಲ್ಲೆಗೆ ಸಂಪೂರ್ಣವಾಗಿ ಒಂದು ಚಿಪ್ಪನ್ನ ಕೊಟ್ಟಂತ ಕೆಲಸ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅಭಿವೃದ್ಧಿಗೆ ಯಾವುದೇ ಹಣವನ್ನ ಇಲ್ಲಿ ಕೊಟ್ಟಿಲ್ಲ. ಇವತ್ತಿಲ್ಲಿ ಆರು ಜನ ಶಾಸಕರು ಈ ಜಿಲ್ಲೆಯಿಂದ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಇದ್ರೂ ಕೂಡ ನಮಗೆ ಯಾವುದೇ ರೀತಿ ಅನುದಾನ ಬಂದಿಲ್ಲ. ಇವತ್ತು ಉಳಿದ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ, ರೈತ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇವತ್ತು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ತೇವೆ ಅಂತ ಹೇಳ್ತಾ ಇದ್ದಾರೆ, ಮುಚ್ಚಕ್ ಹೊರಟಿದ್ದಾರೆ. ಅದ್ರ ಜೊತೆಗೆ ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿ ಮದ್ಯದ ಅಂಗಡಿಗಳನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. ಇದು ಒಂಥರ ಸಂಪೂರ್ಣವಾಗಿ ದಿವಾಳಿ. ಸಾಲ ಮಾಡಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಹಣವನ್ನ ಈ ವರ್ಷ ಸಾಲ ಮಾಡಿ ಆರ್ಥಿಕವಾಗಿ ದಿವಾಳಿಯಾದಂಥ ದಿವಾಳಿ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಯಾವುದೇ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬಾರ್ದು, ರೈತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು, ದಲಿತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇವತ್ತು ಮಾತೆತ್ತಿದ್ರೆ ಇವರು ಹೇಳ್ತಾರೆ ನಾವು ಹಿಂದುಳಿದವರ, ದಲಿತರ ಅಹಿಂದ ಅಹಿಂದ ಅಹಿಂದ. ಇವತ್ತು ದಲಿತರನ್ನ ಸಂಪೂರ್ಣವಾಗಿ ಇವತ್ತು ಪ್ರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಯಾವುದೇ ರೀತಿಯ ಅನುದಾನಗಳನ್ನು ಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಸಮುದಾಯದ ಅನುದಾನವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಇವತ್ತು ಕೇವಲ ಗ್ಯಾರಂಟಿ ಗ್ಯಾರಂಟಿಗೆ ಬ ಬಳಸ್ಕೊಳ್ಳೋಂಥ ಕೆಲಸ ಮಾಡಿ ಆ ದಲಿತ ಸಮುದಾಯವನ್ನು ಇವತ್ತು ಇನ್ನೂ ತುಳಿಯುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ.
ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ ಇಪ್ಪತ್ತೈದು ಕೋಟಿ ನಿಗದಿ ಮಾಡಿದೆ ಸರ್ ನಿಮ್ಮ ನಿಮ್ಮ ಅವಧಿಯಲ್ಲಿ.